ಈ ಸರ್ಕಾರ ಎಷ್ಟರ ಮಟ್ಟಿಗೆ ಮುಖ್ಯಮಂತ್ರಿಗಳು ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಕೆಲಸಕ್ಕೆ ಆಲ್ರೆಡಿ ಕೈ ಹಾಕಿದ್ದಾರೆ. ಈಗಾಗಲೇ ಹೈಕೋರ್ಟ್ನಲ್ಲಿ ಸೈಟ್ ನಮ್ಮದೇ ಅಂತ ಹೇಳ್ಕೊಂಡಿದ್ದಾರೆ. ಜುಜುಬಿ ಸೈಟು ಅಂತ ಅವರ ಅಡ್ವೊಕೇಟ್ ಹೇಳಿದ್ದಾರೆ. ಅಲ್ಲಿ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಲೋಕಾಯುಕ್ತ ಎನ್ಕ್ವೈರಿ ಆಗಬೇಕು ಅಂತ ಕೊಟ್ಟಾಗಿದೆ. ಈಗ ಆ ಪ್ರಾಪರ್ಟಿ ಕೋರ್ಟ್ನ ಅಂಡರ್ನಲ್ಲಿದೆ. ಆ ಪ್ರಾಪರ್ಟಿ ಹೌದು, ಇಲ್ಲ ಅದಕ್ಕೆ ಅಲ್ಲಿ ಅಲ್ಲಿ ಮಾತಾಡೋಣ ಅಂತ ಹೇಳಿದೆ ನಾನು. ಇಲ್ಲಿ ಪ್ರಶ್ನೆ, ನೆನ್ನೆ ಸೈಟನ್ನ ನಾನು ವಾಪಸ್ ಕೊಟ್ಟಿದ್ದೀನಿ, ವಾಪಸ್ ತಗೊಂಬಿಡಿ ಅಂತ ಹೇಳಿದಾರಲ್ಲ, ಯಾವ ಕಾಂಟ್ರಾಕ್ಟ್ ಮೇಲೆ ವಾಪಸ್ ಕೊಡ್ತಾರೆ ಅವರು?
ಹಾಂ ಸರ್.
ಯಾರ ಸೈಟ್ ಅದು? ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಅವರು? ಈಗ ಮೂಡಾ ಕಮಿಷನರ್ ಲೋಕಾಯುಕ್ತಕ್ಕೆ ಏನಾದ್ರು ಗಟ್ಸಿದ್ರೆ, ಪ್ರಾಮಾಣಿಕವಾದ ಟ್ರಾನ್ಸ್ಪರೆನ್ಸಿ ಇದ್ರೆ ತನಿಖೆನಲ್ಲಿ ಆ ಮೂಡಾ ಕಮಿಷನರ್ ಅರೆಸ್ಟ್ ಮಾಡ್ಬೇಕೀಗ ತಕ್ಷಣಕ್ಕೆ. ಯಾಕೆ ಮೂಡಾ ಕಮಿಷನರ್ ಅದನ್ನ ವಾಪಸ್ ತಗೊಳ್ಳಿಕ್ಕೆ ಅವ್ರಿಗೆ ಪವರ್ ಇದೆ? ಕೋರ್ಟ್ನಲ್ಲಿ ಈಗಾಗಲೇ ವಾದ ವಿವಾದಗಳಾಗಿದೆ, ಕೋರ್ಟ್ ಆದೇಶ ಕೊಟ್ಟಾಗಿದೆ. ಈಗ ಸೈಟ್ ವಾಪಸ್ ಕೊಡ್ತೀವಿ ಅಂತ ಏನ್ ಹೇಳಿ ನಿನ್ನೆ ಡ್ರಾಮಾ ಮಾಡಿದ್ದಾರೆ. ಯಾವ ಆಧಾರದ ಮೇಲೆ, ಯಾವ ಅಧಿಕಾರ ಉಪಯೋಗ ಮಾಡಿ ಆ ಸೈಟ್ ವಾಪಸ್ ತಗೊಳ್ಳೋಕೆ ಸಾಧ್ಯ ಇವರು? ಖಾತೆ ಹೆಂಗ್ ಬದಲಾವಣೆ ಮಾಡ್ತಾರೆ? ಅಲ್ಲಿಗೆ ಮುಖ್ಯಮಂತ್ರಿಗಳು ಈ ಪ್ರಕರಣವನ್ನು ಅವರ ಲೋಕಾಯುಕ್ತ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಳ್ಳೋದ್ರ ಮುಖಾಂತರ ಇವತ್ತು ಈ ಪ್ರಕರಣವನ್ನ ಮುಚ್ಚಾಕ್ತಕ್ಕಂಥದ್ದಕ್ಕೆ ನಿನ್ನೆ ಬೆಣೆ ಹೊಡೆಯೋ ಕೆಲಸ ಏನ್ ಮಾಡಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಇವತ್ತು ಆ ಅಧಿಕಾರಿಯನ್ನ ದುರುಪಯೋಗ ಪಡಿಸ್ಕೋಬೇಕಾದ್ರೆ ಯಾರ್ಯಾರು ಅವ್ರ ಮೇಲೆ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಆ ಅಧಿಕಾರಿ ಮೇಲೆ ನಿನ್ನೆ ಸೈಟನ್ನು ವಾಪಸ್ ಪಡೀಲಿಕ್ಕೆ ಯಾರು ಪ್ರೆಷರ್ ಹಾಕಿದ್ದಾರೆ? ಈಗ ಇದೆಲ್ಲ ತನಿಖೆ ಆಗಬೇಕಲ್ಲ. ಮತ್ತೆ ಆ ಅಧಿಕಾರಿ ನಿನ್ನೆಯ ಇಲ್ಲಿಗಲ್ ವೇನಲ್ಲಿ ಇವತ್ತು ಕೋರ್ಟ್ನ ಆದೇಶವನ್ನು ಧಿಕ್ಕರಿಸಿ ಅಧಿಕಾರಿ ತಗೊಂಡ ನಿರ್ಧಾರವು ಕಂಟೆಂಪ್ಟ್ ಆಗುತ್ತೆ ಬಹುಶಃ. ಖಾತಾ ಬದಲಾವಣೆ ಮಾಡಿರ್ತಕ್ಕಂಥದ್ದು ಇದೆಲ್ಲ ಸಾಕ್ಷಿಗಳನ್ನು ತಿರುತ್ತಲಿಕ್ಕೆ ಈ ಸರ್ಕಾರ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಳೋದ್ರ ಮುಖಾಂತರ ಸಿದ್ದರಾಮಯ್ಯ ನಂದು ಇದೆಂಥದ್ದು ಬಹಳ ಪರಿಶುದ್ಧವಾದಂತ ಬಹಳ ಮೂವತ್ತು ವರ್ಷದ ವ್ರತ ಯಾವ ರೀತಿ ಅಧಿಕಾರಿಗಳನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಮುಖಾಂತರ ನಡೀತಾ ಇದೆ. ಇದು ಅಷ್ಟು ಸುಲಭವಾಗಿ ಅರಗಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅವರು. ಆ ಅಧಿಕಾರಿನ ಲೋಕಾಯುಕ್ತ ಅಧಿಕಾರಿಗೆ ಹೇಳ್ತೀನಿ, ಇವತ್ತು ಕಾನೂನುಬದ್ಧವಾಗಿ ನೀವು ತನಿಖೆ ಮಾಡ್ತಾ ಇದ್ರೆ ಇವತ್ತು ಮೊದಲು ಆ ಮೂಡ ಅಧಿಕಾರಿನ ಅರೆಸ್ಟ್ ಮಾಡಬೇಕು.
ಸರ್, ಈಗ ಸರ್, ಕೇವಲ ಹನ್ನೆರಡು ಗಂಟೆಲೇನೆ ಆ ಖಾತೆಯನ್ನು ರದ್ದು ಮಾಡಿದ್ದಾರೆ.
ಅದಕ್ಕೆ ಹೇಳ್ತಾ
ನಿನ್ನೆ ಬೆಳಗ್ಗೆ
ನಿನ್ನೆ ಸಾಮಾನ್ಯ ಜನಗಾಗತ್ತೆ.
ಇಲ್ಲಿ ಸಾಕ್ಷಿ ನಾಶ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳಿಂದ ಆಗ್ತಾ ಇದೆಯೋ ಇಲ್ಲ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಂದ ಆಗಿದೆಯೋ? ನಿನ್ನೆ ಡೈರೆಕ್ಷನ್ ಯಾರು ಅವ್ರಿಗೆ ಡೈರೆಕ್ಷನ್ ಕೊಟ್ಟವ್ರಿಗೆ ತಗೊಳ್ಳೋದಕ್ಕೆ ಲೀಗಲಿ ಅವಕಾಶ ಇದೆಯಾ? ಇದೆಲ್ಲ ಇವತ್ತು ತನಿಖೆ ಆಗ್ಬೇಕಲ್ವೇ?
ಸರ್, ಒಂದು ಸರೆಂಡರ್ ಲೆಟರ್ ಹೋಗುತ್ತೆ, ವಿತ್ ಇನ್ ಟ್ವೆಲ್ ಅವರ್ಸ್ ಅಲ್ಲಿ ಈ ರೀತಿ ಒಂದು ಆರ್ಡರ್ ಬರುತ್ತೆ.
ಯಾರ ಸೈಟು ಯಾರ ಸೈಟ್ ಅದು?
ಹಾಂ ಸರ್,
ಇವತ್ತು ಹದಿನಾಲ್ಕು ಸೈಟಿನ ಬಗ್ಗೆನೇ ತನಿಖೆ ನಡೀತಾ ಇರೋದು. ಹದಿನಾಲ್ಕು ಸೈಟಿನ ತನಿಖೆ ನಡೀಲಿಕ್ಕೆ ಆದೇಶ ಆದ್ಮೇಲೆ ಈಗ ಅದನ್ನ ಇವರು ಸರ್ಕಾರ ಇವತ್ತು ಮುಡಾದಲ್ಲಿ ಅರ್ಜಿ ಕೊಟ್ಟ ತಕ್ಷಣ ತೆಗೆದುಕೊಳ್ಳೋದ್ರ ಮುಖಾಂತರ ಖಾತಾ ಬದಲಾವಣೆ ಮಾಡೋದು, ಸಾಕ್ಷಿಯನ್ನ ನಾಶ ಮಾಡ್ತಕ್ಕ ನಾಶ ಮಾಡ್ತಕ್ಕಂಥದ್ದಕ್ಕೆ ಈ ಸರ್ಕಾರ ಅಧಿಕಾರವನ್ನ ಯಾವ ರೀತಿ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ?
ಹಾಂ ಸರ್, ಸರ್ ಈ ಕಡೆ ಕ್ಯಾಮ್ರಾ.
ಅಧಿಕಾರಿಗಳು ಇನ್ವಾಲ್ವ್ ಇದ್ದಾರೆ, ಅಧಿಕಾರಿಗಳು ಇನ್ವಾಲ್ವ್ ಇದ್ದಾರೆ.
ಲೋಕಾಯುಕ್ತ ಏನ್ ಮಾಡ್ತಾ ಇದೆ? ಲೋಕಾಯುಕ್ತ ತನಿಖಾ ತಂಡ ಏನ್ ಮಾಡ್ತಾ ಇದೆ? ಅದಕ್ಕೆ ಅಲ್ವಾ ಇಂಥ ಅಧಿಕಾರಿಗಳು ಇಟ್ಕೊಂಡಿರೋದು, ಈ ಕೆಲಸ ಮಾಡ್ಲಿಕ್ಕೆ ಅಲ್ವಾ ಇಟ್ಕೊಂಡಿರೋದು?
ಅಂದ್ರೆ ಈಗ ಸೈಟ್ ಹಿಂದಿರುಗಿಸಿ ವ್ಯವಸ್ಥಿತವಾಗಿ ಈ ಪ್ರಕರಣ ಮುಗಿಸುವಂತ.
ಇದು ಅಷ್ಟು ಸುಲಭವಾಗಿ ಅರಗಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸುಲಭವಾಗಿ. ಯಾಕೆಂದ್ರೆ ಇಡಿ ಅವರು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರು ಕೇಸನ್ನ ಅಂತ ಹೇಳಿ, ರಿಜಿಸ್ಟರ್ ಆಗಿದೆ ಅಂತ ಹೇಳಿ ತರಾತುರಿಲಿ ಇವತ್ತು ಈ ಸೈಟ್ ಕೊಡ್ತಕ್ಕಂಥ ಅವಶ್ಯಕತೆ ಏನ್ ಹೇಳಿದ್ರು? ಕಾನೂನುಬದ್ಧವಾಗಿರ್ತಕ್ಕಂಥ ನಮ್ಮ ಆಸ್ತಿ ಕಾನೂನು ಪ್ರಕಾರ ಅರವತ್ತೆರಡು ಕೋಟಿ ಬೆಲೆ ಬಾಳ್ತದೆ, ಅರವತ್ತೆರಡು ಕೋಟಿ ಕೊಟ್ಬಿಡ್ಲಪ್ಪ ತಗೊಳ್ಳಪ್ಪ ಅಂತ ಇದೇ ಮುಖ್ಯಮಂತ್ರಿಗಳು ಹೇಳಿವೆ. ಈಗ ಅದ ಹೆಂಗೆ ದಾನ ಮಾಡ್ಬಿಟ್ರು ನನಗೆ ಬೇಡ ಸೈಟು ಅಂತ?
ಮನಿ ಲಾಂಡ್ರಿಂಗ್ ಇಲ್ಲ ಅಂತ, ಮನಿ ಲಾಂಡ್ರಿಂಗ್ ಇಲ್ಲ ಅಂತಾರೆ ಇವರು.
ಮನಿ ಲಾಂಡ್ರಿಂಗ್ ಇಲ್ಲ ಅಂದ್ರೆ ಅರವತ್ತೆರಡು ಕೋಟಿ ಅವರೇ ಮಾತಾಡಿಲ್ವಾ? ಇವೆಲ್ಲ ಬರಲ್ವಾ ತನಿಖೆನಲ್ಲಿ?
ಸರ್, ಪಾರ್ವತಮ್ಮ ಅವ್ರು
ಅವ್ರು ಸುಮ್ ಸುಮ್ಮನೆ ತನಿಖೆ ರಿಜಿಸ್ಟರ್ ಮಾಡ್ಕೊಂಡವ್ರ.
ಅವ್ರು ಬರ್ದಿರೋ ಪತ್ರ ನನ್ಗೆ ಗೊತ್ತಿಲ್ಲ ಅಂತ ಮುಖ್ಯಮಂತ್ರಿಗಳು
ಅದು ಎಷ್ಟರ ಮಟ್ಟಿಗೆ ನೋಡಿ, ಅವ್ರ ಪಾಪ ನನಗೆ ಅವ್ರ ಸೈಟ್ ವಾಪಸ್ ಕೊಟ್ಟಿರೋದೇ ನಂಗೆ ಗೊತ್ತಿಲ್ಲ, ನನ್ನ ಪತಿಗೆ ಏನು ತೊಂದರೆ ಆಗಬಾರದು, ಇರುಸು ಮುರುಸು ಆಗಬಾರದು ಅಂತ ಪಾಪ ಅವರೇ ವಾಲಂಟಿಯರಿ ತೀರ್ಮಾನ ತಗೊಂಡವ್ರೆ ಅಂತ. ಹಾಗಿರುತ್ತೆ ಮಗನ ಕೈಲಿ ಯಾಕೆ ಕಳಿಸಿದ್ರು?
ಸಿಎಂ ಗ್ರೂಪ್ ಅಲ್ಲೇ ಬಂದಿದೆ ಸರ್.
ಮಗ ಹೋಗಿ ಕೊಟ್ಟಿದ್ದಲ್ವಾ? ಮಗ ಹೋಗಿ ಕೊಡ್ಬೇಕಾದ್ರೆ ಇದೆಲ್ಲ ಮನೇಲಿ ಕೂತ್ ಚರ್ಚೆ ಆಗಿಲ್ವಾ? ಅಧಿಕಾರಿಗಳು ಆ ಸೈನ್ ಹಾಕ್ಸ್ಕೊಳ್ಳಿಕ್ಕೆ ಯಾರ ಹತ್ರ ಹೋದ್ರು? ಅವ್ರ ಕಚೇರಿಗೆ ಹೋದ್ರು ಇಲ್ಲ ಅಧಿಕಾರಿಗಳೇ ಅವ್ರ ಮನೆ ಬಾಗಿಲಿಗೆ ಹೋದ್ರು ಸೈನ್ ಹಾಕ್ಸ್ಕೊಳ್ಳೋದಕ್ಕೆ ಮೇಡಮ್ ಅವ್ರ ಹತ್ರ? ಇದೆಲ್ಲ ಅಧಿಕಾರ ದುರುಪಯೋಗ ಅಲ್ಲ ಇದು, ಸಾಕ್ಷಿಗಳನ್ನ ನಾಶ ಮಾಡ್ಲಿಕ್ಕೆ?
ನಿಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಈಗ, ನಿಮ್ಮನ್ನ ಟಾರ್ಗೆಟ್ ಮಾಡಿ ಅವ್ರು
ಮೂಡಾ ಕಚೇ ಮೂಡಾ ಕಚೇರಿಗೆ ಒಂದು ಮಧು ಮಧು
ಮೊದಲಣ್ಣ ಒಂದ್ ನಿಮಿಷ ಇರಿ
ನಾನೇ ಟಾರ್ಗೆಟ್, ನಾನು ಯಾಕೆ ರಾಜೀನಾಮೆ ಕೊಡ್ಲಪ್ಪ?
ಮಧು ಮಧು ಒಂದ್ ನಿಮಿಷ ಸರ್.
ನನಗೆ ತಲೆ ಕೆಟ್ಟಿದೆ ರಾಜೀನಾಮೆ ಕೊಡ್ಲಿಕ್ಕೆ?
ಸರ್, ಈ ಕಡೆ ಈ ಕಡೆ ಸರ್, ಈ ಕಡೆ ಸರ್.
ಸರ್, ನಿನ್ನೆ ಮೂಡಾ ಕಮಿಷನರ್ ಅವರು ಕಚೇರಿಗೆ ಬಂದು ಪಾರ್ವತಮ್ಮ ಅವರು ಮತ್ತೆ ಯತೀಂದ್ರ ಇಬ್ರು ಬಂದು ಕೊಟ್ಟೋದ್ರು ಅಂತ ಹೇಳಿದ್ದಾರೆ ಸರ್.
ಹಾ, ನನಗ್ ಗೊತ್ತಿಲ್ಲ.
ಲೋಗ ಸ್ವಲ್ಪ ಹತ್ರ
ಕೊಟ್ಟಿದ್ರು ಅಷ್ಟೇ, ಅವ್ರು ಬಂದಿದ್ರು ಅಷ್ಟೇ, ಅವ್ರು ಬರದೇ ಇದ್ರು ಅಷ್ಟೇ. ಮೂಡಾ ಕಮಿಷನರು ಅರೆಸ್ಟ್ ಆಗ್ಬೇಕಾಗತ್ತಿಲ್ಲಿ ತಕ್ಷಣ.
ಆ ರೀತಿ ಮಾಡ್ಲಿಕ್ಕೆ ಬರುತ್ತೆ ಸರ್ ದಾಖಲಾತಿ.
ಸಾಕ್ಷಿ ನಾಶ ಮಾಡ್ತಕ್ಕಂಥದ್ರಲ್ಲಿ ಮೂಡಾ ಕಮಿಷನರ್ ಪಾತ್ರ ಏನಿದೆ, ತಕ್ಷಣ ತನಿಖೆ ನಡೆಸ್ತಾ ಇರ್ತಕ್ಕಂಥ ಮಹಾನುಭಾವರುಗಳು ಅರೆಸ್ಟ್ ಮಾಡ್ಬೇಕಾಗತ್ತೆ.
ಎಸ್,
ಈಗ
ಸರ್, ಈಗ ಸ್ನೇಹಮಯಿ ಕೃಷ್ಣ ಮೇಲೆ ಎಫ್ I R ಆಗಿದೆ, ಇಡಿ ಅವ್ರಿಗೆ ನಾಳೆ ಸಮನ್ ಮಾಡಿದೆ, ಮತ್ತೆ ಆಫೀಸರ್ಸ್ಗಳು ಪದೇ ಪದೇ ಫೋನ್ ಮಾಡಿ ಎನ್ಕ್ವೈರಿ ಕರೀತಾ ಇದಾರಂತೆ.
ಈಗ ನನ್ನ ಮೇಲೂ ನೆನ್ನೆ ಒಂದು ಎಫ್ I R ಹಾಕಿಲ್ವಪ್ಪ,
ಅದೇನ್ ಸರ್
ಹಾಂ ಸರ್, ಅದೇನು ಸರ್ ಇದು?
ನನ್ನ ಮೇಲೂ ಹಾಕಿಲ್ವ ಒಂದು ಎಫ್ I R?
ಏನ್ ಸರ್ ರಾತ್ರಿ ಸುದ್ದಿಗೋಷ್ಠಿ ಮಾಡಿದ್ರಲ್ಲ ಒಂದ್ ಸರ್, ಅದೇನು?
ಈಗ ಅದೆಲ್ಲ ಪಾಪ ಡಿ ಕೆ ಶಿವಕುಮಾರ್ ಒಂದು ತಮ್ಮಂದಿರ್ಬೇಕದು. ನೋಡೋಣ ಬನ್ನಿ.
Thank you sir.
ಏ ಹುಷಾರ್.